ನಮಸ್ಕಾರ, ನಾನು ಡಾಕ್ಟರ್ ಇಂದಿರಾ, ದೊಡ್ಡಬಳ್ಳಾಪುರದಲ್ಲಿ ಶಿರೋಗ ತಜ್ಞೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಒಂದು ವಿಷಯ ಗೊತ್ತಾ? ಯಾವುದೇ ಪ್ರಾಣಿಗೂ ಅತಿಯಾದ ಬೊಜ್ಜು ಇಲ್ಲ. ನೀವು ಗಮನಿಸಿರೋ ಹಾಗೆ ಪ್ರಾಣಿಗಳಲ್ಲಿ ಬೊಜ್ಜುತನ ಬರಲ್ಲ, ಆದರೆ ಮನುಷ್ಯನು ಮಾತ್ರ ಬೊಜ್ಜುತನ ಅನ್ನೋದು ತುಂಬ ಕಾಡ್ತಾ ಇದೆ. ಬೊಜ್ಜನ್ನ ನಾವು ಏನು ಹೇಳ್ತೀವಿ? ರೋಗಗಳ ರಾಜ ಅಥವಾ ರೋಗಗಳ ಅಧಿಪತಿ ಅಂತ ಹೇಳ್ತೀವಿ. ಯಾವ ರೋಗಕ್ಕೆ ಅಧಿಪತಿ? ಕ್ರಾನಿಕ್ ಡಿಸೀಸ್ ಅಂತ ಹೇಳುವಂಥ BP, sugar, thyroid, ಕೀಲು ನೋವು, ಮತ್ತು ಅವರಿಗೆ ಬರುವಂಥ ನರಗಳ ಬೇನೆ, ಈ ಥರ, ಮತ್ತು ಹೃದಯದ ಸಂಬಂಧಿ ಹೃದಯ ಸ್ತಂಭನ ಚಾನ್ಸಸ್ ಇರ್ಬೋದು, ಮತ್ತು ಮೆದುಳಿನ ರಕ್ತಸ್ರಾವ ಆಗುವಂಥ ಚಾನ್ಸ್ ಇರ್ಬೋದು. ಇವೆಲ್ಲ ಬೊಜ್ಜುತನದ ಕೊಡುಗೆಗಳು. ಅಂದರೆ ಉಗಾದಿ ಕೊಡುಗೆ ಅಂತ ಕೊಡ್ತಾರೆ, ದೀಪಾವಳಿ ಕೊಡುಗೆ ಅಂತ ಕೊಡ್ತಾರೆ, ದಸರಾ ಕೊಡುಗೆ ಅಂತ ಕೊಡ್ತಾರೆ. ಯಾವುದೇ ಹಬ್ಬಗಳಿಗೆ ಹೋದಾಗ ಅಂಗಡಿಲಿ ಇಷ್ಟೊಂದು ಕೊಡುಗೆ ಕೊಡ್ತಾರಲ್ಲ, ಹಾಗೆ ಬೊಜ್ಜುತನದಿಂದ ಪ್ರಕೃತಿ ನಮಗೆ ಇಷ್ಟೆಲ್ಲ ಕೊಡುಗೆ ಕೊಡ್ತಾ ಇದೆ. ಯಾಕೆ ಬೊಜ್ಜು ಅಂತ ಹೇಳಿ ನಾವು ಸ್ವಲ್ಪ ನಮ್ಮ ಹಿನ್ನೆಲೆನ ನಾವು ನೋಡ್ಕೊಳ್ಳೋಣ. ಸಾಧಾರಣವಾಗಿ ಮನುಷ್ಯ ಕುಲ ಅಂತ ಹೇಳಿ ಆರಂಭ ಆದಾಗ ಅವರು ಸಂಘಜೀವಿಯಾಗಿದ್ದ, ಆದರೆ ಮನೆ ಇರಲಿಲ್ಲ. ಒಂದ್ ಕಡೆಯಿಂದ ಒಂದ್ ಕಡೆ ಹೋಗಿ ಬೇಟೆ ಆಡಿದಾಗ ಸಿಗುವಂಥ ಪ್ರಾಣಿಗಳನ್ನ ಮತ್ತು ಗಿಡ ಮರಗಳಲ್ಲಿ ಬೆಳೆಯುವಂಥ ಕಂದ ಮೂಲಗಳಿರಬಹುದು, ಫಲ ಇರ್ಬೋದು, ಸೊಪ್ಪುಗಳಿರ್ಬೋದು, ಅದನ್ನು ತಿನ್ಕೊಂಡು ಅವರು ಜೀವನ ಮಾಡ್ತಾಯಿದ್ರು. ಹಾಗಿರುವಾಗ ಬೇಟೆ ಆಡೋಕ್ಕೆ ಬೇಕಾದಂಥ ಒಂದು ಕ್ಷಮತೆ, ದೈಹಿಕ ಕ್ಷಮತೆ ಇರಬೇಕಿತ್ತು. ಮತ್ತು ಎಲ್ಲ ವಾರದ ಎಲ್ಲ ದಿನಗಳಲ್ಲಿ ಅಥವಾ ತಿಂಗಳ ಎಲ್ಲ ದಿನಗಳಲ್ಲಿ ಅವರಿಗೆ ಆಹಾರ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಪ್ರಕೃತಿ ಏನು ಮಾಡ್ತಪ್ಪ ಅಂದರೆ ಒಂದು ಸಣ್ಣದಾದ ಮಿತಿ ಧಾತು ಅಂತ ಹೇಳಿ ನಮ್ಮ ಆನುವಂಶಿಕತೆಯಲ್ಲಿ ಇಟ್ಟಿದೆ. ಆ ಒಂದು ಅಂಶ ಏನು ನಮಗೆ ಅನುಕೂಲ ಮಾಡಿಕೊಡುತ್ತೆ? ಈಗ ಒಂದು ತಿಂಗಳಲ್ಲಿ ಒಂದೇ ಸಲ ನಮ್ಗೆ ಆಹಾರ ಸಿಗುತ್ತೆ ಅನ್ನುವಾಗ ಆ ಒಂದು ದಿನ ನಮ್ಮ ಅಗತ್ಯಕ್ಕಿಂತ ಹೆಚ್ಚಾಗಿ ನಾವು ಆಹಾರನ ಸೇವಿಸ್ಕೊಳ್ತೀವಿ. ಆದರೆ ಈ ಅಗತ್ಯಕ್ಕಿಂತ ಹೆಚ್ಚಾಗಿ ಸೇರುವಂಥ ಆಹಾರ ನಮಗೆ ಕೊಬ್ಬಿನ ರೂಪದಲ್ಲಿ ಶೇಖರಣೆ ಆಗುತ್ತೆ. ಈ ಕೊಬ್ಬಿನ ರೂಪದಲ್ಲಿ ಶೇಖರಣೆ ಆಗಿರೋದನ್ನ ಮುಂದೆ ಮನುಷ್ಯ ಉಪಯೋಗಕ್ಕೆ ಬಳಸ್ಕೊಳ್ತಾನೆ. ಹೇಗೆ? ಈಗ ಆಹಾರ ಸಿಕ್ಕಿಲ್ಲ ಅನ್ನುವಾಗ ಅಷ್ಟು ದಿನಗಳ ಕಾಲ ಅವರು ನಡಿಬೇಕು, ಬೇಟೆಯನ್ನು ಅರಸಬೇಕು, ಮತ್ತೆ ದೂರ ದೂರ ಹೋಗಬೇಕು, ಬಿಸಿಲು ಮಳೆ ಗಾಳಿ ಎಲ್ಲಕ್ಕೂ ಅವರು ಎಕ್ಸ್ಪೋಸ್ ಆಗಬೇಕು. ಆ ಸಮಯದಲ್ಲಿ ಅವರ ದೈಹಿಕವಾಗಿ ಬಹಳಷ್ಟು ಶಕ್ತಿ ವ್ಯಯ ಆಗೋದ್ರಿಂದ, ಆಹಾರ ಸಿಗದೇ ಇರೋದ್ರಿಂದ ಶೇಖರಣೆ ಆಗಿರುವಂಥ ಕೊಬ್ಬು ನಿಧಾನವಾಗಿ ಕರಗ್ತಾ ಅವನಿಗೆ ಬೇಕಾದಂಥ ಶಕ್ತಿಯನ್ನ ನಾವು ನೀಡಕ್ಕೆ ಸಮರ್ಥವಾಗಿರುತ್ತೆ. ಈ ಒಂದು ಅಂಶನ ಎಲ್ಲ ಕಡೆನೂ ಅಂದರೆ ಯಾವಾಗ ಒಂದು ಮನೆ ಅಂತ ಮಾಡಿಕೊಂಡಾಗ ಮನುಷ್ಯ ಆ ಒಂದು ಅಲೆಮಾರಿಯಾಗಿ, ಬೇಟೆಗಾರನಾಗಿ, ಒಂದು ಕಲ್ಲಿನ ಮತ್ತೆ ಆಯುಧಗಳನ್ನ ಕಂಡುಹಿಡಿದು ಮತ್ತೆ ಚಕ್ರವನ್ನು ಕಂಡುಹಿಡಿದು ಹೀಗೆ ನಾಗರಿಕತೆಯ ರೂಪುಗೊಳ್ತಾ ಹೋಗುವಾಗ ಒಂದು ನೆಲೆ ಅಂತ ಕಂಡ್ಕೊಳ್ತಾರೆ. ನೆಲೆ ಅಂತ ಕಂಡ್ಕೊಂಡು ವ್ಯವಸಾಯಕ್ಕೆ ಇಳಿತಾರೆ, ಪಶು ಪಕ್ಷಿಗಳನ್ನ ಸಾಕಕ್ಕೆ ಶುರು ಮಾಡ್ತಾನೆ. ಸೊ ಹಾಗಾಗಿ ಅವನಿಗೆ ಆಹಾರದ ಭದ್ರತೆ ಆಯಿತು. ಅಂದರೆ ಬೆಳಿಗ್ಗೆ ನಾವು ಆಚೆ ಹೋಗ್ತೀವಿ, ಮನೆಗೆ ಬರುವಾಗ ಯಾವುದಾದ್ರೂ ಒಂದು ಅಡಿಗೆ ತಿನ್ನಕ್ಕೆ ತಿನಿಸು ಖಂಡಿತ ಸಿಗುತ್ತೆ ಅಂತ ಹೇಳಿದಾಗ ಪ್ರಕೃತಿ ಈ ಒಂದು ಮಿತವಾದಂಥ ಒಂದು ಅಂಶವನ್ನು ನಮ್ಮ ದೇಹದಿಂದ, ನಮ್ಮ ಆನುವಂಶಿಕತೆಯಿಂದ ತೆಗಿಬೇಕಾಗಿತ್ತು. ಆದರೆ ಅದನ್ನು ತೆಗಿಲಿಲ್ಲ, ಪ್ರಕೃತಿ ಮರ್ತು ಹೋಗ್ಬಿಟ್ಲು. ಆದರೆ ಆ ಒಂದು ಮಿತಿಕಾರಕದಲ್ಲಿ ಏನಾಗಿದೆ ಅಂದರೆ ನಮಗೆ ತಿನ್ನಬೇಕು ಅನ್ನುವಾಗ ಮಿತಿ ಸಿಗಲ್ಲ.
ಅಂದರೆ ನಮ್ಗೆ ಯಾವಾಗ ನಾಳೆ ಸಿಗುತ್ತೋ ಇಲ್ವೋ ಅನ್ನೋಂಥ ಮನೋಭಾವನೆನ ನಾವು ಇದುವರೆಗೂ ರೂಢಿಸ್ಕೊಂಡಿದ್ದೀವಿ. ಇದುವರೆಗೂ ಆ ಆನುವಂಶಿಕತೆಯ ಅವಕಾಶಗಳ ಕೆಳಗಡೆನೇ ಇದ್ದೀವಿ. ಹಾಗಾಗಿ ಯಾವಾಗ ಆಹಾರ ಸಿಕ್ಕುತ್ತೋ ಅವಾಗ ನಾವು ಹೆಚ್ಚು ತಿಂತೀವಿ. ಆದರೆ ಹಳೆ ಕಾಲದಲ್ಲಿ ಮಾಡ್ತಾ ಇದ್ದಂತಹ ಒಂದು ದೈಹಿಕವಾದ ಶಾರೀರಿಕವಾದ ಶ್ರಮವನ್ನು ನಾವು ಪಡ್ತಾ ಇಲ್ಲ. ಸೊ ಹಾಗಾಗಿ ನಮಗೆ ಬಂದಿರುವಂಥ ಕೊಬ್ಬನ್ನ ನಾವು ವ್ಯಯ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲಿ ಏನಾಗುತ್ತೆ, ನಮ್ಮ ಕೊಬ್ಬು ವ್ಯಯ ಮಾಡೋಕ್ಕಾಗಲ್ಲ ಅಂದಾಗ ಮೊದಲನೇದಾಗಿ ಬರುವಂಥದ್ದು ನಮಗೆ ಶರೀರದ ತೂಕ ಹೆಚ್ಚಾಗತ್ತೆ. ತೂಕ ಹೆಚ್ಚಾದಾಗ ನಮಗೆ ನಡೆಯೋಕ್ಕೆ ಕಷ್ಟ ಆಗುತ್ತೆ. ನಡೆಯೋಕ್ಕೆ ಕಷ್ಟ ಅಂತಂದಾಗ ಅಯ್ಯೋ ಏನಾದ್ರು ಮಾಡೋಕ್ಕಾಗಲ್ಲಪ್ಪ ಅಂತ ಹೇಳಿದಾಗ ಮತ್ತೆ ಸ್ವಲ್ಪ ವಿಜ್ಞಾನದ ಕಡೆ ಆವಿಷ್ಕಾರದ ಕಡೆ ಮನುಷ್ಯ ಮನಸ್ಸು ಮಾಡಿದಾಗ ಕೊನೆಗೆ ಇವತ್ತು ಏನಾಗಿ ನಾವು ಕೂತಿದ್ದೀವಿ ಅಂದರೆ ರಿಮೋಟ್ ಕಾಲ. ಕೈಯಲ್ಲಿ ಒಂದು ರಿಮೋಟ್ ಇದ್ರೆ ಸಾಕು, ನಮ್ಮ ಮನೆ ಬಾಗಿಲು ತೆಗಿಯೋಕ್ಕೂ ನಾವು ಮುಂದೆ ಹೋಗಬೇಕಾಗಿಲ್ಲ, ಟಿವಿ ಹಾಕೋಕ್ಕೂ ನಾವು ಮುಂದೆ ಹೋಗಬೇಕಾಗಿಲ್ಲ, ಒಲೆ ಆರ್ಸೋಕ್ಕೂ ನಾವು ಎದ್ದೇಳಬೇಕಾಗಿಲ್ಲ, ಒಲೆ ಆರಿಸೋದಕ್ಕೆ, ಫ್ಯಾನ್ ಹಾಕೋಕ್ಕೆ, ದೀಪ ಹಾಕೋಕ್ಕೆ ಕೈಯಲ್ಲಿರೋ ಒಂದೇ ಒಂದು ರಿಮೋಟ್ ಸಾಕು. ಸೊ ನಡಿಗೆಯನ್ನು ನಾವು ಇಷ್ಟೊಂದು ಕಡಿಮೆ ಮಾಡ್ಕೊಂಡಿದ್ದೀವಿ. ಹಾಗಾಗಿ ದೈಹಿಕವಾದ ಕ್ಷಮತೆಯನ್ನು ನಾವು ಪೂರ್ಣವಾಗಿ ಕಳ್ಕೊಳ್ಳೋ ಹತ್ರ ಹೆಜ್ಜೆ ಇಟ್ಟಿದ್ದೀವಿ. ಇದನ್ನು ನಾವು ಹೇಗೆ ತಡಿಬೇಕು, ಯಾಕೆ ತಡಿಬೇಕು, ಈ ಎರಡು ಪ್ರಶ್ನೆಗೆ ನಾವು ಉತ್ತರ ನೋಡೋಣ. ಮೊದಲು ಯಾಕೆ ತಡಿಬೇಕು ಅಂತ ನೋಡೋಣ. ಮಾನವನ ದೇಹ ಆಗಿರುವಂಥದ್ದು ಚಲನೆಗೋಸ್ಕರನೇ. ಅವನ ದೇಹ, ಅವನ ಪ್ರಕೃತಿ ಅದನ್ನು ಪ್ಲಾನ್ ಮಾಡೋದು ಹೇಗೆ? ಹೌದು, ಚಲನೆ ಇರಬೇಕು, ಚೆನ್ನಾದ ಓಡಾಟ ಇರಬೇಕು, ಚೆನ್ನಾದ ದೈಹಿಕ ಶ್ರಮ ಇರಬೇಕು ಅನ್ನೋ ಉದ್ದೇಶದಿಂದ ತಯಾರಾಗಿರುವಂತಹ ಮಾನವ ದೇಹ ನಮ್ಮದು. ಆದರೆ ನಾವು ಅದನ್ನು ಮರೆತು ನಾವು ವಿಜ್ಞಾನದ ಆಳದಲ್ಲಿ ಮುಳುಗಿ ಹೋಗಿ ರಿಮೋಟ್ ಯುಗದಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿದ್ದೀವಿ. ಸೊ ಹಾಗಾಗಿ ನಮ್ಮ ಚಲನೆಯನ್ನು ಪೂರ್ತಿಯಾಗಿ ಸೊನ್ನೆ ಮಾಡ್ಕೊಂಡಿರೋದ್ರಿಂದ, ನಮ್ಮ ಚಲನೆ ಏನೂ ಇಲ್ಲದೆ ಇರೋದ್ರಿಂದ ಕ್ರಮೇಣ ಕ್ರಮೇಣ ನಮ್ಮ ಮಾಂಸಖಂಡಗಳು ಶಿಥಿಲವಾಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಕಡಿಮೆ ಶ್ರಮ ಪಡ್ತಾ ಇದ್ದಂಗೆ ಅವುಗಳ ಮಾಂಸಖಂಡಗಳ ಉಪಯೋಗ ಇಲ್ಲದೆ ಇರೋದ್ರಿಂದ ಅದು ಡಿಸ್ಯೂಸ್ ಡಿಸಬಿಲಿಟಿ ಅಂತ ಹೇಳ್ತೀವಿ. ಯಾವಾಗ ನಾವು ಉಪಯೋಗ ಮಾಡ್ಕೊಳ್ಳಲ್ವೋ ಆಗ ಅದು ಕ್ಷಮತೆಯನ್ನು ಕಳ್ಕೊಳ್ತಾ ಹೋಗುತ್ತೆ. ಸೊ ಈ ಥರ ಆಗಿರುವಾಗ ನಾವು ಕೂತ್ಕೊಂಡೇ ಇರ್ತೀವಿ ಅನ್ನುವಾಗ ನಮಗೆ ನೆಕ್ಸ್ಟು ಎದ್ದು ಓಡಾಡೋಕ್ಕಾಗಲ್ಲ, ಉತ್ಸಾಹ ಇರಲ್ಲ, ಅನುತ್ಸಾಹದಿಂದ ಇರ್ತೀವಿ, ಕೆಲಸ ಮಾಡ್ಲಿಕ್ಕಾಗಲ್ಲ, ಓಡೋಕ್ಕೂ ಆಗಲ್ಲ, ಅಥವಾ ಏನೋ ಒಂದಕ್ಕೆ ಕಾನ್ಸಂಟ್ರೇಟ್ ಮಾಡೋಕ್ಕೂ ಆಗಲ್ಲ. ಸೊ ಈಗ ನಾವು ನಮಗೆ ಮೇಲೆ ನಾವೇ ರೋಗಗಳನ್ನು ಆಹ್ವಾನ ಮಾಡಿಕೊಂಡು ಆರೋಪಿಸ್ಕೋತಾ ಇದೀವಿ. ಈ ಮುಂಚಿನ ಕಾಲದಲ್ಲಿ ದೊಡ್ಡ ವಯಸ್ಸಿನವರು ಅಂದರೆ ಹಿರಿಯರನ್ನ ಮಕ್ಕಳು ಆಸ್ಪತ್ರೆಗೆ ಕರ್ಕೊಂಡು ಬರ್ತಾ ಇದ್ರು. ಹೃದಯ ಸಂಬಂಧಿ ರೋಗ ಇದೆ, ಡಯಾಬಿಟಿಸ್ ಇದೆ, ಮತ್ತೊಂದಿದೆ ನೋಡಿ ಅಂತ ಹೇಳಿ. ಈ 20 ವರ್ಷದಲ್ಲಿ ಅಂದರೆ ನಾವು ವೈದ್ಯಕೀಯನ ಓದಬೇಕಾಗಿರುವಾಗ 87, 88ನೇ ಇಸವಿ, ಆಗ ಆ ಥರ ಇತ್ತು ಕಾಲ. ಈಗ ಆ ಥರ ಇಲ್ಲ. ವಯಸ್ಸಾಗಿರೋ ತಂದೆ ತಾಯಿಗಳು ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ, ನೋಡಿ ಇವ್ನಿಗೇನೋ ತೊಂದರೆ ಇದೆ, ಕೈ ನೋವಂತೆ, ಸೊಂಟ ನೋವಂತೆ, ಶುಗರ್ ಏನೋ ಬಂದಿರ್ಬೋದಾ, ಹೃದಯ ಸಂಬಂಧಿ ತೊಂದರೆ ಇದೆಯಾ. 20-25 ವರ್ಷದ ಮಕ್ಕಳು ಕೂಡ, ಅವರನ್ನ ನಾನು ಮಕ್ಕಳಂತಾನೆ ಕರಿತೀನಿ, ಆ ಮಕ್ಕಳು ಕೂಡ ಹೃದಯ ಸಂಬಂಧಿತ ರೋಗಕ್ಕೆ ಮತ್ತು ಮೆದುಳಿನ ರಕ್ತಸ್ರಾವಕ್ಕೆ ಪಕ್ಕಾಗ್ತಾ ಇದ್ದಾರೆ. ಅವರು ತುಂಬ ಜೀವನದ ಅತ್ಯುನ್ನತವಾದಂಥ ಘಟ್ಟದಲ್ಲಿರೋರು. ಆವಾಗ ಅವರ ಜೀವನಕ್ಕೆ ದೊಡ್ಡ ಅಡೆತಡೆ ಉಂಟಾಗಿ ಮುಂದಿನ ಅವರ ಭವಿಷ್ಯ ಹೇಗೆ, ಅವರನ್ನ ನಂಬಿಕೊಂಡಂಥರ ಭವಿಷ್ಯ ಹೇಗೆ, ಇದನ್ನು ನಾವು ಯೋಚನೆ ಮಾಡಿದ್ರೆ ತುಂಬ ಬೇಜಾರಾಗುತ್ತೆ.
ಇದನ್ನು ನಾವು ತಡಿಲೇಬೇಕು. ಯಾಕೆ ತಡಿಬೇಕು ಅಂತ ನಿಮಗೆ ಗೊತ್ತಾಯಿತು, ಹೇಗೆ ತಡಿಬೇಕು ಅಂತ ನಾವು ನೋಡಬೇಕು. ಯಾವಾಗ್ಲೂ ನಮ್ಮ ದೇಹದಲ್ಲಿ ಇರುವಂಥದ್ದು ಆ ಒಂದು ಅಂಶವನ್ನು ನಾವು ಪಾಲಿಸ್ಬೇಕಂದ್ರೆ ಹಿತ, ಮಿತ ಮತ್ತು ಋತ. ಹಿತ ಅಂದ್ರೇನು? ನಮಗೆ ಯಾವುದೇ ಆಹಾರ ನಮ್ಗೆ ಇಷ್ಟ ಆಗಿರ್ಬೋದು ಅಥವಾ ನಮ್ಗೆ ಅನುಕೂಲ ಆಗಿರ್ಬೋದು, ಹಿತವಾಗಿರ್ಬೋದು, ಅದನ್ನು ಮಿತವಾಗಿ ಬಳಸಬೇಕು. ಮಿತವಾಗಿ ಬಳಸೋದಲ್ಲದೆ ಋತಕ್ಕೆ ಸಂಬಂಧ ಅಂದರೆ ಆಯಾ ಋತುವಿನಲ್ಲಿ ಸಿಗುವಂಥ ಲೋಕಲಿ ಗ್ರೋನ್ ಅಂದರೆ ಅಲ್ಲಲ್ಲಿಯೇ ಬೆಳೆದಂತಹ ಹಣ್ಣುಗಳನ್ನು ತಿನ್ನುವುದಂದ್ರೆ ಅಲ್ಲಲ್ಲಿ ಬೆಳೆದಿರುವಂಥ ಆಹಾರ ಪದಾರ್ಥಗಳನ್ನು ಸೇವಿಸೋದ್ರಿಂದ ನಮ್ಮ ದೇಹಕ್ಕೆ ಅನುಕೂಲ ಆಗುತ್ತೆ. ಈಗ ನಾವೆಲ್ಲೋ ಅಮೆರಿಕದಲ್ಲಿ ಬೆಳೆದಿರೋ ಹೂವು, ಅಮೆರಿಕದಲ್ಲಿ ಬೆಳೆದಿರೋ ಹಣ್ಣು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಅಲ್ಲಿಂದ ಇಲ್ಲಿ ತನಕ ತರಿಸ್ಕೊಂಡು ತಿನ್ನುವಾಗ ನಮಗೆ ವಿಶೇಷವಾದ ಒಂದು ಅನುಕೂಲತೆ ಆಗಲಿ, ಆರೋಗ್ಯದ ಅನುಕೂಲತೆ ಆಗಲಿ ಅಥವಾ ಶ್ರೇಷ್ಠ ಆರೋಗ್ಯ ಆಗಲಿ ದೊರೆಯೋಕ್ಕೆ ನಮಗೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದರೆ ಇಲ್ಲಿರುವಂತಹ ಬೆಳೆದಿರುವಂತಹ ಆಹಾರಗಳಲ್ಲಿ ನಮ್ಮ ಜೀನ್ಸ್ಗೆ, ನಮ್ಮ ಈ ಲೋಕಾಲಿಟಿ ಬೆಳೆದಿರುವಂಥ ಅಂದರೆ ಒಂದು ನಮ್ಮ ಜನಾಂಗಕ್ಕೆ ಅನುಕೂಲ ಆಗುವಂಥ ಅಂಶಗಳು ಅಲ್ಲಿ ಬೆಳೆದಿರೋದ್ರಲ್ಲಿ ಮಾತ್ರ ಇರುತ್ತೆ ಹೊರತು ಅಮೆರಿಕಾದಲ್ಲಿ ಬೆಳೆದಿರೋದು, ಆಸ್ಟ್ರೇಲಿಯಾದಲ್ಲಿ ಬೆಳೆದಿರೋದ್ರಲ್ಲಿ ಅಲ್ಲ. ಸೊ ಹಾಗಾಗಿ ನಾವು ನಮ್ಮ ಲೋಕಲಿ ಗ್ರೋನ್ ಆಹಾರಗಳಿಗೆ ನಾವು ಹೆಚ್ಚು ಅಂಶ ಒತ್ತು ಕೊಡಬೇಕಾಗತ್ತೆ. ಸೊ ಒಂದಾಗಿ ಹಿತ, ಮಿತ ಮತ್ತು ಋತ ಅಂತ ಹೇಳಿದೆ. ಹಿತ ಅಂದರೆ ಯಾವುದು? ಹಿತವಾಗಿರೋದು ಅಂದರೆ ಮೊದಲನೇದಾಗಿ ನಮ್ಮ ಕರಳಿಗೆ ಅನುಕೂಲ ಆಗಿರುವಂಥದ್ದು ನೋಡಬೇಕು. ನೆನಪಿಟ್ಕೊಳ್ಳಿ, ನಮ್ಮ ಕರಳಲ್ಲಿ ಒಂದು ಸೆಲ್ ಇದೆ ಅಂತಂದರೆ ಅದಕ್ಕೆ 4 ಪಟ್ಟು ಅಥವಾ 5 ಪಟ್ಟು ಬ್ಯಾಕ್ಟೀರಿಯಾಗಳಿದೆ. ಅಂದರೆ ನಮ್ಮ ದೇಹದಲ್ಲಿ ಇರುವ ಒಂದು ಕೋಶಕ್ಕೆ 5 ಬ್ಯಾಕ್ಟೀರಿಯಾಗಳು ನಮ್ಮ ದೇಹದಲ್ಲಿ ಕಾಲೋನಿ ಮಾಡ್ಕೊಂಡಿದೆ, ಸಾಮ್ರಾಜ್ಯ ಸ್ಥಾಪಿಸಿದೆ. ಈ ಇಷ್ಟೊಂದು ಸಂಖ್ಯೆಯಲ್ಲಿರುವಂಥ ಬ್ಯಾಕ್ಟೀರಿಯಾಗಳಿಗೆ ಅನುಕೂಲವಾಗುವಂಥ ಆಹಾರ ಕೊಟ್ಟಾಗ ನಮ್ಮ ಆರೋಗ್ಯ, ಕರುಳಿನ ಆರೋಗ್ಯ, ಮೆದುಳಿನ ಆರೋಗ್ಯ ಚೆನ್ನಾಗಿರುತ್ತೆ ಹೊರತಾಗಿ ಅದಕ್ಕೆ ಅನಾನುಕೂಲವಾಗಿರುವಂಥ ಆಹಾರ ಕೊಟ್ಟಾಗ ವಿಪರೀತವಾದಂಥ ಅವಸ್ಥಾಂತರಗಳು ನಮಗಾಗತ್ತೆ. ಮೊದಲನೇದಾಗಿ ನಾವು ಫೈಬರ್ ಅಂದರೆ ತರಕಾರಿನಲ್ಲಿ ಮತ್ತು ಇಡೀ ಹಣ್ಣುಗಳಲ್ಲಿ ಮತ್ತು ಸೊಪ್ಪುಗಳಲ್ಲಿ ಧಾರಾಳವಾಗಿ ಸಿಗುವಂಥದ್ದು. ಇದನ್ನು ಮತ್ತೆ ನಾವು ತುಂಬ ರಿಫೈನ್ಡ್ ಆಗಿರುವಂಥ ಆಹಾರ ಉಪಯೋಗಿಸುವಾಗ ಅಂದರೆ ಮೈದಾನಲ್ಲಿ ಯಾವುದೇ ರೀತಿ ಫೈಬರ್ ಇಲ್ಲ. ಫೈಬರ್ನ ಪೂರ್ತಿಯಾಗಿ ತೆಗೆದು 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 ಕೊನೆಗೆ ಉಳಿದಿರುವಂಥ ಕಸವನ್ನು ನಾವು ಮೈದಾ ಅಂತ ಹೇಳ್ತೀವಿ. ಆದರೆ ಅದರಿಂದ ಮಾಡ್ತಾ ಇರುವಂಥ ರುಚಿ ರುಚಿಕರವಾದಂಥ ಆಕರ್ಷಣೀಯವಾದಂಥ ಆಹಾರ ನಮ್ಮ ನಾಲಿಗೆಯನ್ನು, ನಮ್ಮ ಆತ್ಮವನ್ನು, ನಮ್ಮ ಮೆದುಳನ್ನು ಒಂಥರ ಆಕ್ರಮಿಸ್ಕೊಂಡ್ಬಿಟ್ಟು ಅದನ್ನೇ ತಿನ್ನು, ಅದನ್ನೇ ಬೇಕು, ನಮಗೆ ಬ್ರೆಡ್ಡೇ ಬೇಕು, ಜಾಮೆ ಹಾಕಿರಬೇಕು, ಚೆನ್ನಾಗಿ ರೋಸ್ಟ್ ಮಾಡಿರಬೇಕು, ಎಣ್ಣೆ ಹಾಕಿರಬೇಕು ಅಂತ ಹೇಳ್ತಾರೆ. ಅಲ್ಲಿ ಫೈಬರ್ ಅಂಶ ಇಲ್ಲ ಅನ್ನೋದನ್ನು ನಾವು ಎಲ್ಲರನ್ನೂ ಮರ್ತು ಹೋಗ್ಬಿಡ್ತೀವಿ. ಸೊ ಇದನ್ನು ನಾವು ಹಿತ, ಮಿತ, ಋತ ಅಂತ ಒಂದು ಅಂಡರ್ಲೈನ್ ಇಟ್ಕೊಂಡು, ಒಂದು ರೂಲ್ಸ್ ಇಟ್ಕೊಂಡು ನಾವು ಮೈಂಡ್ಫುಲ್ ಈಟಿಂಗ್ ಅಥವಾ ಪ್ರಜ್ಞಾಪೂರ್ವಕವಾದಂತಹ ಆಹಾರ ಪದ್ಧತಿಗೆ ನಾವು ಒಗ್ಗಿಕೊಂಡ್ರೆ ಖಂಡಿತವಾಗ್ಲೂ ನಾವು ಬೊಜ್ಜನ್ನು ಕಡಿಮೆ ಮಾಡ್ಕೋಬೋದು. ಸೊ ಪ್ರಜ್ಞಾಪೂರ್ವಕವಾದ ಈಟಿಂಗ್ ಅಂತಂದರೆ ಏನು? ನಮ್ಮ ಆಹಾರದಲ್ಲಿ ಕಲರ್ಫುಲ್ ಪ್ಲೇಟ್, ಇಂದ್ರಜಾಲದಂಥ, ಇಂದ್ರ ಚಾಪದಂಥ ಒಂದು ಪ್ಲೇಟ್ ಅಂತ ಇರಬೇಕು ಅಂತ ಹಿರಿಯರು ಹೇಳ್ತಾರೆ. ಇಂದ್ರಚಾಪ ಅಂದ್ರೆ ಏನು? ಎಲ್ಲ ಬಣ್ಣ ಬಣ್ಣ, ವಿವಿಧ ಬಣ್ಣಗಳಿರುವಂತಹ ಆಹಾರವನ್ನು ತಗೊಳ್ಳೋದು ಅಂತ ಅರ್ಥ. ಸಾಧಾರಣವಾಗಿ ಹಸಿರು ಅಂತಂದರೆ ಸೊಪ್ಪುಗಳು ಸಿಗುತ್ತೆ, ಕೆಂಪು ಅಂತನ್ನುವಾಗ ಬೀಟ್ರೂಟ್ ಇರಬಹುದು, ಆರೆಂಜ್ ಅನ್ನುವಾಗ ಕ್ಯಾರೆಟ್ ಇರಬಹುದು, ತೆಳು ಹಳದಿ ಅನ್ನುವಾಗ, ತೆಳು ಹಸಿರು ಅನ್ನುವಾಗ ಸೌತೆಕಾಯಿ ಅಂತ ಇರ್ಬೋದು. ಹೀಗೆ ವಿಧ ವಿಧವಾದ ತರಕಾರಿಗಳಿಂದ ನಮ್ಮ ತಟ್ಟೆಯನ್ನು ನಾವು ತುಂಬಿಸ್ಕೋಬೇಕು. ಎಷ್ಟು ತುಂಬಿಸ್ಕೋಬೇಕು?
50% ಅಂತ ಹೇಳ್ತಾರೆ. 50% ಅಷ್ಟು ನಮ್ಮ ಆಹಾರದಲ್ಲಿ ತರಕಾರಿಗಳು ಮತ್ತು ಹಣ್ಣುಗಳು ಮತ್ತು ಸೊಪ್ಪುಗಳನ್ನ ಭಾಗ ಇರಬೇಕು. ಇನ್ನು ಉಳಿದಿದ್ದು ಯಾವ ಥರ ಇರಬೇಕು? ಚಪಾತಿ, ಮೈದಾಲ್ಲಿ ಮಾಡುವಂಥ ಚಪಾತಿ ಆಗಲಿ, ಬಿಳಿ ಅಕ್ಕಿಯಲ್ಲಿ ಮಾಡುವಂಥ ಅನ್ನ ಆಗಲಿ ನಮಗೆ ಯಾವುದೇ ರೀತಿಯ ಅನುಕೂಲವನ್ನು ಕೊಡೋದಿಲ್ಲ. ಯಾಕಂದರೆ ಅದು ಫೈಬರು ಇಲ್ಲ, ಮತ್ತು ಅದರಲ್ಲಿ ಆಹಾರ ನಮಗೆ ಬೇಕಾಗುವಂಥ ಪುಷ್ಟಿ ಕೊಡುವಂಥದ್ದು ಇಲ್ಲ. ಸೊ ಹಾಗಾಗಿ ಆದಷ್ಟು ಕೆಂಪು ಅಕ್ಕಿಯನ್ನು, ಅನ್ಪಾಲಿಶ್ಡ್ ರೈಸನ್ನು, ದಪ್ಪ ಅಕ್ಕಿಯನ್ನು ಉಪಯೋಗಿಸೋದ್ರಿಂದ ನಮಗೆ ಹೆಚ್ಚಿನ ಲಾಭ ಇದೆ. ಮತ್ತು ಚಪಾತಿ ಅಂದರೆ ಇಡೀ ಗೋಧಿಯನ್ನು ಉಪಯೋಗಿಸಿ ಮಾಡುವಂಥ ಚಪಾತಿ. ಗೋಧಿಯನ್ನು ನಾವು ಮಿಲ್ ಮಾಡಿಸ್ತೀವಿ, ಪುಡಿ ಮಾಡಿಸ್ತೀವಿ, ಆದರೆ ಅದರಲ್ಲಿರೋ ಹೊಟ್ಟನ್ನು ಜರಡಿ ಹಿಡಿದು ತೆಗೆದು ಆಚೆ ಹಾಕದ ಹಾಗೆ ಆ ಹೊಟ್ಟಿನ ಸಮೇತವಾಗಿ ನಾವು ಮಾಡುವಂಥ ಚಪಾತಿಯಲ್ಲೇ ಹೆಚ್ಚಿನ ಫೈಬರ್ ಹಾಗೂ ನಮಗೆ ಜೀರ್ಣವಾಗುವಂಥ, ನಮ್ಮ ದೇಹಕ್ಕೆ ಅನುಕೂಲವಾಗುವಂಥ ಶಕ್ತಿ ಹೆಚ್ಚು ಬರುತ್ತೆ. ಸೊ ಚಪಾತಿನ ಈ ಥರ ಮಾಡ್ಕೋತೀನಿ, ನಾನು 4 ತಿನ್ಬೋದಾ, 5 ತಿನ್ಬೋದಾ? ಇಲ್ಲಿ ಮತ್ತೆ ಹಿತ ಅನ್ನುವ ರೂಲ್ ಅಪ್ಲೈ ಆಗುತ್ತೆ. ಹಿತ ಅನ್ನೋದು ಮತ್ತೆ ಮಿತವಾಗೂ ಇರಬೇಕು ಅನ್ನೋ ರೂಲ್ ಎರಡನೇ ಸಲ ಅಪ್ಲೈ ಆಗುತ್ತೆ. ಸೊ ನಮಗೆ ಹಿತವಾಗಿರುವಂಥದ್ದಂದರೆ ಚಪಾತಿ ಮತ್ತು ಇಷ್ಟೆಲ್ಲ ತರಕಾರಿಗಳು. ಆದರೆ ಚಪಾತಿ ಎಷ್ಟು ತಿನ್ನಬೇಕು? 1, 2, 3? ಸೊ ಒಂದು ಚಪಾತಿ ತಿಂದು ನಮ್ಮ ಹೊಟ್ಟೆ ತುಂಬುವಷ್ಟು ತರಕಾರಿ ತಿಂದರೆ ಅದು ಅನುಕೂಲವಾದಂಥ ಹಿತವಾದ ಮಿತವಾದ ಭೋಜನ ಆಗುತ್ತೆ. ನಾವು 3 ತಿಂತೀವಿ, 5 ತಿಂತೀವಿ, ಸಹಜವಾಗಿ ಸೈಜ್ ಮೇಲೆ ಹೋಗುತ್ತೆ. ಒಂದು ಹಿಡಿಯಷ್ಟು ಗೋಧಿ ಹಿಟ್ಟನ್ನು ಉಪಯೋಗಿಸಿ ಮಾಡುವಂಥ ಚಪಾತಿ ಒಂದಂತ ನಾವು ತಿಳ್ಕೊಂಡಾಗ ಸಾಧಾರಣವಾಗಿ ಇಷ್ಟು ಸೈಜ್ ಬರುತ್ತೆ. ಅದನ್ನು ನಾವು ಒಂದು ತಿಂದರೆ ಸಾಕು. ಹಾಗೆ ಒಂದು ಹಿಡಿ ಅಕ್ಕಿ, ಅಂದರೆ ಕೆಂಪಕ್ಕಿನ ಒಂದು ಹಿಡಿ ಅಕ್ಕಿ ಹಾಕಿ ಮಾಡಿದಾಗ ಒಂದು ಬಟ್ಟಲ ಅನ್ನ ತಯಾರಾಗುತ್ತೆ. ಅದನ್ನು ಸಾಧಾರಣವಾಗಿ 100ರಿಂದ 120 ಗ್ರಾಮ್ ಅಂತ ನಾವು ಅನ್ನಕ್ಕೆ ಸಮೀಕರಿಸ್ತೀವಿ. ಅಷ್ಟನ್ನು ತಗೊಂಡ್ರೆ ಸಾಕಾಗುತ್ತೆ. ಅನ್ನ ಇದೆ ಅಂತ ಹೇಳಿ, ಅನ್ನಕ್ಕೆ ಸಾರಿದೆ ಅಂತ ಹೇಳಿ ಬರೀ ಅನ್ನ ಮತ್ತು ಸಾರನ್ನು ತಿನ್ನೋದ್ರಿಂದ ನಮಗೆ ಫೈಬರ್ ಅಂಶ ಅಷ್ಟು ಮಟ್ಟಿಗೆ ಕಡಿಮೆ ಸಿಗೋದ್ರಿಂದ ನಮ್ಮ ದೇಹದಲ್ಲಿ ಶೇಖರಣೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ಅನುಕೂಲ ಹೇಗಾಗುತ್ತೆ, ಅನಾನುಕೂಲ ಹೇಗಾಗುತ್ತೆ ಅಂತ ಸ್ವಲ್ಪ ನಾವು ಒಂದು ಸಣ್ಣ ವಿಷಯ ನೋಡೋಣ. ಮೊದಲನೇದಾಗಿ ನಾವು ಊಟ ಮಾಡುವಾಗ ನಮಗೆ ಹಸಿವಿರಬೇಕು. ಹಸಿವಿದ್ದಾಗ ನಾವು ತಿನ್ನುವಾಗ ಜೀರ್ಣರಸಗಳು ಕಾದು ಅವಾಗನ್ನ ಈ ಬರುವಂಥ ಆಹಾರನ ಜೀರ್ಣ ಮಾಡೋಕ್ಕೆ ತಯಾರಾಗಿ ಕೂತಿರುತ್ತೆ. ಹಸಿವಿಲ್ದೇ ಇರೋ ನಾವು ತಿಂತೀವಿ ಅನ್ನುವಾಗ ಏನೋ ಒಂದು ಸ್ವಲ್ಪ ಬಾಯಲ್ಲಿ ಹೋಯ್ತು ಅಥವಾ ಒಂದು ಸ್ವೀಟ್ ಬಾಯಿಗೆ ಹಾಕೊಂಡ್ವಿ ಅಂದ ತಕ್ಷಣ ಇನ್ಸುಲಿನ್ ಅದು ತುಂಬ ಜಾಸ್ತಿ ಆಗಿಬಿಡುತ್ತೆ. ಸೊ ಇನ್ಸುಲಿನ್ ಜಾಸ್ತಿ ಆದ ತಕ್ಷಣ ಓಹೋ ಇದೇನೋ ಆಹಾರ ತಗೋತಾ ಇದ್ದಾರೆ, ಇನ್ಸುಲಿನ್ ಮತ್ತೆ ಮತ್ತೆ ಜಾಸ್ತಿ ಉತ್ಪಾದನೆ ಮಾಡಬೇಕು ಅಂತ ಹೇಳಿ ಮೆದುಳಿಗೆ ಅರ್ಥ ಆಗಿ ಇನ್ಸುಲಿನ್ ಜಾಸ್ತಿ ಆಗು ಜಾಸ್ತಿ ಆಗು ಅಂತ ಹೇಳ್ತಾ ಹೋಗುತ್ತೆ. ಸೊ ಇಲ್ಲಿ ಜಾಸ್ತಿ ಆಗು ಅಂತ ಹೇಳುವಾಗ ಆಗುವಂಥ ಪರಿಣಾಮ ಏನಪ್ಪಾ ಅಂತಂದ್ರೆ ಇನ್ಸುಲಿನ್ ರೆಸಿಸ್ಟೆನ್ಸ್. ಅಂದರೆ ಇನ್ಸುಲಿನ್ ಅನ್ನುವುದು ತುಂಬ ಉತ್ತಮವಾದ ಕಾರ್ಯ ನಿರ್ವಹಿಸ್ತಾ ಇರುತ್ತೆ. ಆಗ ನಮಗೆ ಶುಗರ್ ಆಗಲಿ, ಡಯಾಬಿಟಿಸ್ ಆಗಲಿ, ಬೇರೆ ಒಬೆಸಿಟಿ ಆಗಲಿ, ಕೆಲವು ಹಾರ್ಮೋನ್ ಸಂಬಂಧಿತ ರೋಗಗಳಾಗಲಿ ಬರಲ್ಲ. ಆದರೆ ಇಲ್ಲಿ ನಾವು ಪದೇ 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 ಸ್ವಲ್ಪ ಸ್ವಲ್ಪ ತಿಂತಾ ಇರೋದ್ರಿಂದ ಸಡನ್ನಾಗಿ ಇನ್ಸುಲಿನ್ ಜಾಸ್ತಿ ಆಗಿ ಆ ಇನ್ಸುಲಿನ ಕಾರ್ಯಕ್ಷಮತೆ ಕಡಿಮೆ ಆಗುತ್ತೆ. ಇದನ್ನು ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ. PCOD ಬೊಜ್ಜುತನಕ್ಕೆ ಇದು ಪ್ರಮುಖವಾದಂಥ ಅಂಡರ್ಲೈನ್ ಕಾರಣ. ಸೊ ಇದನ್ನು ನಾವು ತಡಿಬೇಕು ಅಂದಾಗ ನಿಯಮಿತ ಸಮಯದಲ್ಲಿ ಕೂಡ ನಾವು ತಿನ್ನಕ್ಕೆ ಹೋಗಬೇಕು. ಮಧ್ಯ ಮಧ್ಯದಲ್ಲಿ ನಿಮ್ಗೇನೋ ತಿನ್ಬೇಕು ಅನ್ಸುತ್ತೆ, ಆದರೆ ದಯವಿಟ್ಟು ನೀರನ್ನು ಮಾತ್ರ ಕುಡೀರಿ.
ಮಧ್ಯೆ ಮಧ್ಯದಲ್ಲಿ ತಿನ್ಬೇಕನ್ಸುತ್ತೆ, ಹಾಲನ್ನಾಗಲಿ ಅಥವಾ ಸಕ್ಕರೆಯನ್ನಾಗಲಿ ಸಿಹಿ ಪದಾರ್ಥವನ್ನಾಗಲಿ ತಿನ್ನೋದ ಹಾಗೆ. ತುಂಬ ಹಸಿವಾದರೆ ಯಾವ್ದಾದ್ರು ತರಕಾರಿ ತಿನ್ನಬಹುದು, ಅದು ನಿಧಾನವಾಗಿ ಅಗೆದು ನೀವು ನುಂಗಬಹುದು. ಅಲ್ಲಿ ನಮಗೆ ಸಕ್ಕರೆ ಅಂಶ ತುಂಬ ಏರುಪೇರು ಆಗುವಂಥ ಚಾನ್ಸ್ ಇಲ್ಲ. ಹಾಗಾಗಿ ಇನ್ಸುಲಿನು ಅತ್ಯಧಿಕವಾಗಿ ಉತ್ಪಾದನೆ ಆಗೋದಾಗಲಿ, ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗಲಿ, ಅದೇ ನಿರೋಧಕವಾಗಿ ಆಗಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಇದನ್ನು ನಾವು ಗಮನದಲ್ಲಿಟ್ಕೊಂಡು ಹಿತ ಮಿತ ಸಮಯ ಆಧಾರಿತ ಈ ಒಂದು ನಾವು ಪ್ರಜ್ಞಾಪೂರ್ವಕವಾಗಿ ತಿಂದಾಗ ನಾವು ಬೊಜ್ಜನ್ನು ಖಂಡಿತವಾಗಿ ದೂರ ಇಡ್ಬೋದು. ಇದು ಮೊದಲನೇ ದಾರಿ. ಆದರೆ ಎರಡನೇ ದಾರಿ ನೆನಪಿಸ್ಕೊಳ್ಳಿ, ನಮ್ಮ ಪೂರ್ವಜರು ಮನೆಯನ್ನು ಕಟ್ಟುವುದಕ್ಕಿಂತ ಮುಂಚೆ, ಸಮಾಜವನ್ನು ಸಾಮ್ರಾಜ್ಯವನ್ನು ಕಟ್ಟುವುದಕ್ಕಿಂತ ಮುಂಚೆ ಅವರು ಅಲೆಮಾರಿಗಳಾಗಿದ್ರು. ಆ ಅಲೆಮಾರಿಗಳಾಗಿದ್ದಾಗ ಅವರಿಗೆ ತುಂಬಾ ನಡಿಬೇಕಿತ್ತು. ಸಾಧಾರಣವಾಗಿ 15ರಿಂದ 20 ಕಿಲೋಮೀಟರ್ ನಡಿಗೆಯ ಅವಶ್ಯಕತೆ ಅವ್ರಿಗಿರ್ತಾ ಇತ್ತು. ಪ್ರತಿದಿನ ಅಷ್ಟು ನಡೀತಾ ಇದ್ರು. ಬಿಸಿಲಲ್ಲಿ, ಮಳೆನಲ್ಲಿ, ಚಳಿನಲ್ಲಿ ಏನೇ ಇದ್ರೂ ಕೂಡ ಆ ಒಂದು ಲೆಂತ್, ಆ ಒಂದು ಡಿಸ್ಟೆನ್ಸ್ನ ಅವರು ಕವರ್ ಮಾಡಲೇಬೇಕಾಗಿತ್ತು. ಸೊ ಹಾಗಿರುವಾಗ ನಾವೀಗ 2 ಕಿಲೋಮೀಟರ್ ನಡೆಯೋಕ್ಕೂ ನಮಗೆ ಆಗಲ್ಲ ಅನ್ನೋಂಥ ಪರಿಸ್ಥಿತಿ ನಾವು ತಲುಪಿರುವಾಗ ನಮ್ಮ ದೇಹದಲ್ಲಿರುವಂಥ ಬೊಜ್ಜು ಹಾಗೆ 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 ಉಳ್ಕೊಂಡ್ಬಿಡುತ್ತೆ. ಇಲ್ಲಿ ಏನಪ್ಪಾ ಅಂತಂದ್ರೆ, ಇವತ್ತು ನಾನು ನೀರನ್ನು ಕುಡಿದಾಗ ಇವತ್ತು ನನ್ನ ದೇಹದ ಎಲ್ಲ ಚಯಾಪಚಯಗಳು ಸರಿಯಾಗಿ ನಾನು ಕುಡಿದಂಥ ನೀರು ಅವತ್ತೇ ಆಚೆ ಹೋಗಬೇಕು. ಸಾಧಾರಣ 2 ಲೀಟರ್ ನೀರು ಕುಡಿತೀನಿ ಅಂದಾಗ 1.75 ಆಗಲಿ 1.9 ಲೀಟರ್ ಆಗಲಿ ನಮ್ಮ ದೇಹದಿಂದ ಪೂರ್ತಿಯಾಗಿ ಮೂತ್ರದ ಮೂಲಕ, ಬೆವರಿನ ಮೂಲಕ ಮತ್ತು ಕಕಸಿನ ಮೂಲಕ ಅಥವಾ ಸಿಂಬಳದ ಮೂಲಕ ಅಥವಾ ಎಂಜಿಲಿನ ಮೂಲಕ ಪೂರ್ತಿಯಾಗಿ ಆಚೆ ಹೋಗ್ಬಿಡುತ್ತೆ, ಅದು ಉಳ್ಕೊಳ್ಳಲ್ಲ. ಇದು ಆಹಾರದ ಸಂಬಂಧದಲ್ಲೂ ಹಾಗೇನೆ. ನಾವು ಆಹಾರವನ್ನು ತಗೊಂಡಿರ್ತೀವಿ, ಅದನ್ನ ನಾವು ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಇವತ್ತಿಟ್ಕೊಂಡು ನೀನು ಯಾವಾಗಾರು ಬೇಕಾದ ಉಪಯೋಗಿಸ್ಕೋತೀವಿ ಅನ್ನೋಕ್ಕಾಗಲ್ಲ. ದೇಹ ಇವತ್ತು ತಗೊಂಡಂಥ ಆಹಾರನ ಇವತ್ತೇ ಖರ್ಚು ಮಾಡು ಅಂತ ಹೇಳುತ್ತೆ. ನಾವು ನಮ್ಮ ಅಲಸಿಕೆತನದಿಂದ ಅಥವಾ ನಾವು ಇರುವಂಥ ರಿಮೋಟ್ ಯುಗದ ಪರಿಣಾಮದಿಂದ ಕೂತಲ್ಲೇ ಕೂತಾಗ ಆ ಬೊಜ್ಜು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಬೊಜ್ಜು ಎಲ್ಲಪ್ಪ ಇರುತ್ತೆ? ವಿಸರಲ್ ಫ್ಯಾಟ್ ಸಾಧಾರಣವಾಗಿ ಹೆಣ್ಮಕ್ಳಿಗೆ ಹೊಟ್ಟೆಯ ಭಾಗದಲ್ಲಿ, ಗಂಡ್ಮಕ್ಳಿಗೆ ಅದು ಎದೆಯ ಭಾಗ ಅಥವಾ ಕಾಲು ತೊಡೆಯ ಭಾಗ, ಆ ಥರ ಒಂದು ಡಿಫ್ರೆಂಟ್ ಡಿಫ್ರೆನ್ಸಿಯೇಷನ್ ಇದೆ, ಅಲ್ಲೆಲ್ಲ ಶೇಖರಣೆ ಆಗ್ತಾ ಹೋಗುತ್ತೆ. ತುಂಬ ಮುಖ್ಯವಾಗಿ ಭಾರತೀಯರಿಗೆ ಬರುವಂಥದ್ದು ನಡುವಿನಲ್ಲಿರುವಂತಹ ಬೊಜ್ಜು, ಅಂದರೆ ಸೆಂಟ್ರಲ್ ಒಬೆಸಿಟಿ ಅಂತೀವಿ, ಹೊಟ್ಟೆಯ ಭಾಗದಲ್ಲಿ ಬರುವಂತಹ ಬೊಜ್ಜು. ಹೊಟ್ಟೆ ದಪ್ಪ ಆದಾಗ ನೀವು ಲಾಫಿಂಗ್ ಬುದ್ಧ ನೋಡಿರ್ಬೋದು, ಎಲ್ಲ ಪೊಲೀಸರು ಚೆನ್ನಾಗಿರ್ಬೇಕು, ಇವ್ರು ಯಾಕೆ ಇಷ್ಟು ಹೊಟ್ಟೆ ಬೊಜ್ಜಿದೆ ಅಂತ ಹೇಳಿದಾಗ ಅವ್ನು ಕೊಡುವಂಥ ಪರಿಪಾಟ್ಲನ್ನ ನೀವು ನೋಡಿ ನಕ್ಕಿರ್ಬೋದು. ಆದರೆ ಅದು ನಮಗೂ ಇವತ್ತೆಲ್ಲ ನಾಳೆ ಅಪ್ಲೈ ಆಗುತ್ತೆ ಅನ್ನೋದನ್ನ ದಯವಿಟ್ಟು ಮರೀದಂಗೆ ನಾವು ನೋಡ್ಕೋಬೇಕಾಗತ್ತೆ. ಇದನ್ನ ನಾವು ಗಮನಿಸ್ಕೋಬೇಕು. ಇದರ ಒಂದು ಸೈಂಟಿಫಿಕ್ ವಿಧಾನನ ಅಥವಾ ಸೈಂಟಿಫಿಕ್ ಆಗಿ ನಾವು ಯಾವ ರೀತಿ ಇರಬೇಕು, ನಮ್ಮ ಪ್ರಜ್ಞಾಪೂರ್ವಕ ಊಟ, ಪ್ರಜ್ಞಾಪೂರ್ವಕ ಆಹಾರ ಪದ್ಧತಿನ ನಾವು ಹೇಗೆ ಅಳವಡಿಸ್ಕೋಬೇಕು, ಅದನ್ನ ನಾವು ಇನ್ನೊಂದು ವಿಷಯ, ಇನ್ನೊಂದು ಸಂಚಿಕೆಯಲ್ಲಿ ನಾನು ಹೇಳಕ್ ಪ್ರಯತ್ನ ಪಡ್ತೀನಿ. ಸದ್ಯಕ್ಕೆ ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.